ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ ರೀ ಸೆಲಿಸಿಯಾ ಕೆಟಿ ಮೆಡಿಕೇಟೆಡ್ ಶಾಂಪೂ ಬಗ್ಗೆ. ಇಲ್ಲ ಇದಕ್ಕೆ ಸೆಲಿಸಿಯಾ ಕೆಟಿ ಶಾಂಪೂ ಅಂತಾನು ಕರಿಬಹುದು. ಸೆಲಿಸಿಯಾ ಕೆಟಿ ಶಾಂಪೂ ಅಂದ್ರೆ ಏನು, ಇದ್ರೊಳಗೆ ಮೇನ್ ಕಂಟೆಂಟ್ ಏನಿರ್ತೈತಿ, ಯಾವ ಸಮಸ್ಯೆದ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಟ್ಟಿರ್ತಾರೆ, ಯಾವ ರೀತಿ ಇದನ್ನ ಯೂಸ್ ಮಾಡ್ಬೇಕನ್ನೋದಿರ್ತೈತಿ, ಎಷ್ಟು ದಿನದ ಮಟ್ಟ ಇದನ್ನ ಯೂಸ್ ಮಾಡ್ಬೇಕನ್ನೋದಿರ್ತೈತಿ, ಇದನ್ನ ಹಚ್ಕೊಂಡ್ರೆ ನಿಮ್ಗೆ ಏನಾದ್ರೂ ಸೈಡ್ ಎಫೆಕ್ಟ್ ಆಗುತ್ತಾ, ಯಾರು ಇದನ್ನ ಬಳಸ್ಲಿಕ್ಕೆ ಹೋಗಬಾರ್ದು, ಸಬ್ಸ್ಟಿಟ್ಯೂಟ್ ಏನು, ಮೂಲ್ಯ ಎಷ್ಟು, ಎಲ್ಲಿಂದ ಇದನ್ನ ಖರೀದಿ ಮಾಡಬಹುದು, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ಸೆಲಿಸಿಯಾ ಕೆಟಿ ಶಾಂಪೂ ನೋಡ್ರಿ, ಇದು ಒಂದು ಅಲೋಪತಿಕ್ ಶಾಂಪೂ. ಇದನ್ನ ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರೆ ನೋಡ್ರಿ, ನಿಮ್ಗ ಡ್ಯಾಂಡ್ರಫ್, ತಲೆಯಾಗ ಹೊಟ್ಟಿನ ಸಮಸ್ಯೆ ಐತಂದ್ರ ಅದನ್ನ ಗುಣಪಡಿಸ್ಲಿಕ್ಕೆ ಡಾಕ್ಟರ್ ನಿಮ್ಗೆ ಇದನ್ನ ಬರ್ಕೊಟ್ಟಿರ್ತಾರೆ. ಈಗ ಇದ್ರ ಮೇನ್ ಕಂಟೆಂಟ್ ಏನು ಶಾಂಪೂ ಒಳಗ, ಸೊ ನೋಡ್ರಿ, ಇದ್ರೊಳಗಡೆ ಕೀಟಾಕೊನೋಜೋಲ್ 2% ವೇಟ್ನಾಗ ಇರ್ತೈತ್ರಿ ಟೋಟಲ್ ವಾಲ್ಯೂಮ್ ಅದ. ಸೊ ಅದು ಬಿಲಾಂಗ್ ಆಗುತ್ತ ಕ್ಲಾಸ್ ಆಫ್ ಮೆಡಿಸಿನ್ಸ್, ಅದಕ್ಕೆ ಆಂಟಿ ಫಂಗಲ್ ಅಂತ ಕರೀತಾರೆ. ಸೊ ಇದು ಏನ್ ಮಾಡುತ್ತಪ್ಪ ಅಂದ್ರ ಫಂಗೈ ಸಂಬಂಧ ನಿಮ್ ತಲೆಯಾಗ ಏನ್ರ ಡ್ಯಾಂಡ್ರಫ್ ಆಗಾಕ ಕುಂತೈತಂದ್ರ ಫಂಗಸ್ ಗ್ರೋತ್ ಅನ್ನ ತಡಿತೈತಿ, ಅದನ್ನ ಅಲ್ಲೇ ಕೊಂದ್ ಹಾಕ್ತೈತಿ. ಅದ್ರ ಸಂಬಂಧ ನಿಮ್ಗ ಲಕ್ಷಣ ಕಡಿಮೆ ಆಗ್ತಾವ. ಇನ್ನೊಂದು ಕಂಟೆಂಟ್ ಇದ್ರೊಳಗೆ ಏನ್ ಇರ್ತೈತಪ್ಪ ಅಂದ್ರ ಸೆಲಿಸೈಕ್ಲಿಕ್ ಆಸಿಡ್ 2% ವೇಟ್ನಾಗ ಇರ್ತೈತ್ರಿ ಟೋಟಲ್ ವಾಲ್ಯೂಮ್ ಅದ. ಅದು ಬಿಲಾಂಗ್ ಆಗ್ತೈತಿ ಕ್ಲಾಸ್ ಆಫ್ ಮೆಡಿಸಿನ್ಸ್, ಅದಕ್ಕ ಕೆರಾಟೋಲೈಟಿಕ್ ಅಂತ ಕರೀತಾರೆ. ಇದೇನ್ ಮಾಡ್ತೈತಪ್ಪ ಅಂದ್ರೆ ನಿಮ್ ತಲಿ ಮೇಲೆ ಕೆರೆತ ಇರ್ತೈತಂದ್ರ, ಇಲ್ಲ ಡ್ಯಾಂಡ್ರಫ್ the ಪಪಡಿ ಪಪಡಿ ಬಿಳೆ ಬಿಳೆ ಹೊಟ್ಟು ಉದುರ್ತಿರ್ತೈತಿ ನೋಡ್ರಿ, ಅದನ್ನೆಲ್ಲ ಇದು ಕಡಿಮೆ ಮಾಡ್ತೈತಿ. ಅದ್ರಲ್ಲೇ ನಿಮ್ಗೆ ಲಕ್ಷಣ ಎಲ್ಲ ಕಡಿಮೆ ಆಗ್ಬಿಡ್ತಾವ್ರಿ. ಈಗ ಯಾವ ರೀತಿ ನೀವು ಇದನ್ನ ಯೂಸ್ ಮಾಡ್ಬೇಕನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದ್ಲು ನೋಡ್ರಿ, ನಿಮ್ ಕೂದ್ಲ ಏನದು ಸ್ವಲ್ಪ ಅದ್ರ ಮೇಲೆ ನೀರ್ ಹಾಕೊಂಡು ಚಂದ ಕೂದ್ಲ ಎಲ್ಲ ತೋರ್ಸ್ಕೊಂಡ್ಬಿಡ್ಬೇಕು. ತೋರ್ಸ್ಕೊಂಡಾದ್ಮೇಲೆ ಶಾಂಪೂ ನೀವು ತಲಿ ಮೇಲೆ ಹಾಕೋರಿ. ಅದಾದ್ಮೇಲೆ ಲೈಟ್ ಆಗಿ ಕೈಲಿ ಅಲ್ಲೇ ಮಸಾಜ್ ಮಾಡ್ಕೊರಿ. ಶಾಂಪೂ ಪೂರ್ತಿ ನಿಮ್ ತಲಿಗೆ ಕೂದ್ಲಕ್ಕ ಎಲ್ಲ ಹತ್ಬೇಕ್ರಿ. ಆ ರೀತಿ ಮಸಾಜ್ ಮಾಡ್ಕೊಂಡು ಒಂದ್ 15ರಿಂದ 20 ನಿಮಿಷ ಬಿಡ್ರಿ. ಬಿಟ್ಟ ಆದ್ಮೇಲೆ ಕೂದ್ಲ ಚಂದಾಗ ನೀರ್ ಹಾಕೊಂಡು ತಣ್ಣೀರ್ ಹಾಕೊಂಡೆ ಕೂದ್ಲ ಚಂದಾಗ ತೊಳ್ಕೊಂಡ್ಬಿಡ್ರಿ. ಸೊ ಈ ರೀತಿ ಇದನ್ನ ಯೂಸ್ ಮಾಡ್ಬೇಕ್ರಿ. ಇದನ್ನ ನೋಡ್ರಿ, ಶಾಂಪೂ ಪುರುಷರು ಮಹಿಳೆಯರು ಇಬ್ರು ಯೂಸ್ ಮಾಡಬಹುದು. ವಾರಕ್ಕ ಒಂದ್ಸತೆ ಇಲ್ಲ ವಾರಕ್ಕೆ 2 ಹೊತ್ತು ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ಶಾಂಪೂ ಹಚ್ಕೊಂಡ ಮುಂದೆ ನಿಮ್ ಕಣ್ಣು ಮತ್ತೆ ನಿಮ್ ಮೂಗು ನಿಮ್ ಕಿವಿ ಅದ್ ಸಬ್ಕ ಅಲ್ಲಿ ಶಾಂಪೂದು ಅದ ಅಂಶ ಒಳಗ್ ಹೋಗ್ಬಾರ್ದಂಗ ನೋಡ್ಕೊಂಡು ಹೋಗ್ರಿ. ಈಗ ಎಷ್ಟು ದಿನದ ಮಟ್ಟ ಇದನ್ನ ಯೂಸ್ ಮಾಡೋಕು? ಸೊ ನೋಡ್ರಿ, ನಿಮ್ ಟ್ರೀಟಿಂಗ್ ಡಾಕ್ಟರ್ ನಿಮ್ಗೆ ಎಲ್ಲಿ ಮಟ್ಟ ಯೂಸ್ ಮಾಡಕ್ ಹೇಳ ಅಂತಾರ ಅಲ್ಲಿ ಮಟ್ಟ ಯೂಸ್ ಮಾಡ್ರಿ. ಯಾಕಂದ್ರೆ ಡಾಕ್ಟರ್ ಇದ್ರ ಜೊತೆ ನಿಮ್ಗೆ ಅನ್ಯ ಸಪೋರ್ಟಿವ್ ಮೆಡಿಕೇಶನ್ಸ್ ಕೊಟ್ಟಿರ್ತಾರ. ಅದಕ್ಕೆ ಡಾಕ್ಟರ್ ನಿಮ್ಗೆ ಎಲ್ಲಿ ಮಟ್ಟ ಹಚ್ಕೊಳಕ್ ಹೇಳ್ಯಾರ ಅಲ್ಲಿ ಮಟ್ಟ ಹಚ್ಕೋರಿ. ಇದನ್ನ ಹಚ್ಕೊಂಡ್ರೆ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ಸೊ ನೋಡಿ, ಕೆಲವೊಂದು ಜನರಿಗೆ ಕಂಡು ಬಂದೈತ್ರಿ, ಇದನ್ನ ನೀವು ತಲೆ ಮೇಲೆ ಹಚ್ಕೊಂಡಿರ್ತಾರಲ್ಲ, ಅಲ್ಲಿ ನಿಮ್ಗೆ ಬಹಳ ಜಾಸ್ತಿ ಉರಿ ಆಗೋದು, ಅಲ್ಲಿ ಇರಿಟೇಷನ್ ಆಗೋದು, ಬಹಳ ಜಾಸ್ತಿ ಕೆರೆತ ಆಗೋದು, ತಲೆ ಕೆಂಪಾಗೋದು, ಇವೆಲ್ಲ ಲಕ್ಷಣ ಕಂಡು ಬಂದವ್ರಿ. ಈಗ ಯಾರು ಇದನ್ನ ಹಚ್ಕೊಳಕ್ ಹೋಗ್ಬಿಡ್ದು? ಸೊ ನೋಡ್ರಿ, ಇದ್ರೊಳಗೆ ಮೇನ್ ಕಂಟೆಂಟ್ ಏನಿದೆ ಶಾಂಪೂ ಒಳಗಡೆ ಕೀಟಾಕೊನೋಜೋಲ್ ಮತ್ತೆ ಸೆಲಿಸೈಕ್ಲಿಕ್ ಆಸಿಡ್. ಇದ್ರಲ್ಲಿ ನಿಮ್ಗೆ ಮೊದ್ಲು ಏನಾರ ಅಲರ್ಜಿಕ್ ರಿಯಾಕ್ಷನ್ ಆಗ್ಯಾವ ಅಂದ್ರೆ ಇದನ್ನ ಉಪಯೋಗ ಮಾಡಕ್ ಹೋಗ್ಬಾರ್ದು. ಸಬ್ಸ್ಟಿಟ್ಯೂಟ್ಸ್ ಬಗ್ಗೆ ಹೇಳ್ಕೊಡ್ತೀನಿ. ಸಬ್ಸ್ಟಿಟ್ಯೂಟ್ ಅಂದ್ರೆ ನೋಡ್ರಿ, ಸೆಲಿಸಿಯಾ ಕೆಟಿ ಶಾಂಪೂ ಇದು ಒಂದು ಬ್ರ್ಯಾಂಡ್ ಹೆಸರು ರೀ. Content ketoconazole, salicylic acid, same content ಇದ್ದಿದ್ದು ಬಹಳಷ್ಟು ಫಾರ್ಮಸ್ಯೂಟಿಕಲ್ ಕಂಪನಿ ಅವರು ತಮ್ಮ ಶಾಂಪೂ ತಯಾರು ಮಾಡ್ತಾರ. ಕೆಲವೊಂದಿಷ್ಟು ಬೇರೆ ಬ್ರ್ಯಾಂಡ್ಸ್ ಬಗ್ಗೆ ತಿಳಿಸ್ಕೊಡ್ತೇನೆ. ಯಾವಪ್ಪ ಅಂದ್ರ Seldan shampoo, Ola hair AD shampoo, Mycobloc shampoo, Kerasil SL shampoo, hair druff S shampoo. ಇದ್ರೊಳಗೂ same content, same working action ಎಲ್ಲ ಇರ್ತೈತ್ರಿ. ಮೂಲ್ಯದ ಬಗ್ಗೆ ಹೇಳ್ಕೊಡ್ಬೇಕಂದ್ರ ಇದು ನೋಡ್ರಿ, ನಿಮ್ಗ 365 ರೂಪಾಯಿದಾಗ 75 ml shampoo ಸಿಗ್ತೈತ್ರಿ, ಸೆಲಿಸಿಯಾ ಕೆಟಿ ಶಾಂಪೂ. ಅವೈಲೇಬಿಲಿಟಿ ಬಗ್ಗೆ ಹೇಳ್ಕೊಡ್ಬೇಕಂದ್ರೆ ನಿಮ್ ಕಡೆ ನಿಮ್ ಡಾಕ್ಟರ್ ಬರೆದು ಕೊಟ್ಟಂತಹ ಚೀಟಿ ಇತ್ತಂದ್ರೆ ಇದನ್ನ ನೀವು ನಿಮ್ ಹತ್ರ ಇರೋ medical store, general pharmacy, online pharmacy app ಮುಖಾಂತರ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಕೋಬಹುದ್ರಿ. ಅನ್ಕೊಂತೀನಿ ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದ್ ಕೂಡ ಇದೇ ರೀತಿ ಹೊಸ ಹೊಸ ಮೆಡಿಸಿನ್ ರಿವ್ಯೂ ನೋಡ್ಬೇಕಾ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೈತೆ ನೋಡ್ರಿ, ಅದನ್ನ ಒತ್ತಿಗೆ ಬಿಡ್ರಿ. ಅದನ್ನ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ವಿಡಿಯೋ ಅವಶ್ಯಕತೆ ಐತೆ ನೋಡ್ರಿ, ಅವ್ರ ಜೊತೆಗೆ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಸಿಗೋಣ ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.